ವಾಣಿಜ್ಯ ವ್ಯಾಪಾರಿಗಳಿಂದ ಫುಟ್ಪಾತ್ ಆಕ್ರಮಣ, ಪಾದಚಾರಿಗಳಿಗೆ ತೊಂದರೆ, ತೆರವುಗೊಳಿಸಲು ಆಗ್ರಹ. ವಾಣಿಜ್ಯ ಮಳಿಗೆಗಳು, ಹೋಟೆಲ್ ವ್ಯಾಪಾರಿಗಳಿಂದ ಪಾದಚಾರಿ ಮಾರ್ಗ ಸಂಪೂರ್ಣ ಆಕ್ರಮಣವಾಗಿದ್ದು, ನಾಗರಿಕರು ಓಡಾಡಲು ತೀವ್ರ ತೊಂದರೆ ಅನುಭವಿಸ್ತಾ ಇದ್ದು, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ತೆರವುಗೊಳಿಸುವಂತೆ ಎಂಇಐ ಬಡಾವಣೆಯ ಕ್ಷೇಮಾಭಿವೃದ್ಧಿ ಸಂಘದ ಮುಖಂಡ ಲಕ್ಷ್ಮಣ್ ಗೌಡ್ರು ಆಗ್ರಹಿಸಿದ್ದಾರೆ. ಹೆಸರುಘಟ್ಟ ಮುಖ್ಯ ರಸ್ತೆಯ ಎಂಇಐ ಲೇಔಟ್ ರಸ್ತೆಯಲ್ಲಿ ನೂರಾರು ವಾಣಿಜ್ಯ ಮಳಿಗೆಗಳು ಇದ್ದು, ಭಾಗಶಃ ಪಾದಚಾರಿ ಮತ್ತು ಸಂಪೂರ್ಣ ಆಕ್ರಮಣವಾಗಿದ್ದು, ಅದನ್ನ ಸ್ವಯಂ ಪ್ರೇರಿತವಾಗಿ ತೆರವುಗೊಳಿಸುವಂತೆ ಮಾಲೀಕರಿಗೆ ಎಂಇಐ ಲೇಔಟ್ ಕ್ಷೇಮಾಭಿವೃದ್ಧಿ ಸಂಘದ ಮುಖಂಡರು ಆದ ಲಕ್ಷ್ಮಣ್ ಗೌಡ್ರು ನೇತೃತ್ವದಲ್ಲಿ ಬಡಾವಣೆಯ ನಿವಾಸಿಗಳು ಮನವಿ ಸಲ್ಲಿಸಿದ್ದಾರೆ. ಇತ್ತೀಚೆಗಷ್ಟೇ ಎಂಇಐ ಗ್ರೌಂಡಿನ ಮುಂಭಾಗ ಹೊಸದಾಗಿ ಬಿರಿಯಾನಿ ಸೆಂಟರ್ ಆರಂಭವಾಗಿದ್ದು, ರಸ್ತೆಯ ಬದಿಯಲ್ಲಿ ವ್ಯಾಪಾರ ನಡೆಸ್ತಾ ಇದ್ದು, ರಸ್ತೆಯಲ್ಲಿ ನಿಂತು ತಿಂದು ಮೂಳೆ ಬಿಸಾಕುತ್ತಾ ಇರೋದ್ರಿಂದ ನಾಯಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಜನಗಳ ಮೇಲೆ ಆಕ್ರಮಣ ಮಾಡ್ತಾ ಇದೆ ಹಾಗೂ ವಾಹನ ದಟ್ಟಣೆ ಹೆಚ್ಚಾಗಿ ಟ್ರಾಫಿಕ್ ಉಂಟಾಗ್ತಾ ಇದೆ. ಸಭ್ಯಸ್ಥರು, ಮಹಿಳೆಯರು, ಮಕ್ಕಳು ಓಡಾಡದಂತಹ ಪರಿಸ್ಥಿತಿ ಉಂಟಾಗಿದ್ದು, ಮಾಲೀಕರಿಗೆ ತಿಳಿಸಿದ್ರೆ ಅಸಭ್ಯವಾಗಿ ವರ್ತಿಸುತ್ತಿದ್ದಾರೆ. ಕೂಡಲೇ ಬಿಬಿಎಂಪಿ ಎಚ್ಚೆತ್ತು ಈ ರಸ್ತೆಯಲ್ಲಿ ಇರುವಂತಹ ಎಲ್ಲಾ ಒತ್ತುವರಿದಾರರನ್ನ ತೆರವುಗೊಳಿಸಿ ಅನುಕೂಲ ಮಾಡಿಕೊಡಬೇಕು ಅಂತ ಹೇಳಿದ್ದಾರೆ. ಇನ್ನು ಮುಖಂಡ ಚಂದ್ರಪ್ಪ ಮಾತನಾಡಿ, ಈ ರಸ್ತೆ ಹಲವಾರು ಬಡಾವಣೆಗಳಿಗೆ ಹಾದು ಹೋಗಲಿದ್ದು ಸಹಜವಾಗಿ ವಾಹನ ಸಂಚಾರ ಹೆಚ್ಚಾಗಿರುತ್ತೆ. ಅಂಥದ್ರಲ್ಲಿ ಅಂಗಡಿ ಮಾಲೀಕರು ಫುಟ್ಪಾತ್ ಆಕ್ರಮಿಸಿ ರಸ್ತೆಯಲ್ಲಿ ಪದಾರ್ಥವನ್ನ ಇಡೋದ್ರಿಂದ ಸಹಜವಾಗಿ ರಸ್ತೆ ಕಿರಿದಾಗಿ ವಾಹನ ಓಡಾಡಲು ತೊಂದರೆಗೆ ಕಾರಣವಾಗ್ತಾ ಇದೆ. ಕೂಡಲೇ ಸಂಬಂಧಪಟ್ಟವರು ಫುಟ್ಪಾತ್ ಆಕ್ರಮಿಸುವವರನ್ನ ತೆರವುಗೊಳಿಸಿ ಆಗ್ತಾ ಇರುವ ಅನಾನುಕೂಲವನ್ನ ನಿವಾರಿಸಬೇಕು ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಸಂಘದ ಸದಸ್ಯರು, ನಿವಾಸಿಗಳು, ಬಾಗಲಗುಂಟೆ ಠಾಣೆ ಸಿಬ್ಬಂದಿಗಳು, ವರ್ಗದವರು ಉಪಸ್ಥಿತರಿದ್ದರು.
ಗಾಡಿ ನಿಂತಿರ್ತವೆ, ಇಲ್ಲಿ ಬಾರ್ಸಲ್ಲಿ ನಿಂತಿರ್ತವೆ. ಬೇರೆ ಕಡೆ ಎಲ್ಲಾರ ಮಾಡ್ಕೊಳ್ಳಿ, ತಂದು ಅಲ್ಲಿ ಪಾರ್ಸಲ್ ಕೊಟ್ಟು ಎಳಿಬೇಕಾದ್ರೆ ಅದನ್ನ ಮಾಡಿ.
ಜಾಗ ಮಾಡ್ಕೊಳ್ರಿ.
ನೀನ್ ಫುಟ್ಪಾತ್ ಮೇಲೆ ಬೆಂಕಿ ಇಟ್ಕೊಂಡು ಸೋದೆ ಇಟ್ಕೊಂಡು ಅದೆಲ್ಲ ಮಾಡಿ. ಆಮೇಲೆ ಆ ಕೈ ತೊಳೆಯೋದು, ಬಾಯಿ ತೊಳೆಯೋದು, ತಿನ್ನಕ್ಕೆ ನೀವು ಕೊಟ್ಬಿಟ್ಟು ಹೋಗ್ತೀರಾ, ಮೂಳೆ ಎಲ್ಲ ಎತ್ತಿರ್ತಾರೆ.
ಇರೋಣ. ಯಾರು ಕಾನೂನು? ಯಾರು? ಹಾ,
ರಾತ್ರಿ ಬಂದು ಇಪ್ಪತ್ತೈದು ಬಂದಿರ್ತಾವ್ರಿ.
ಯಾರು?
ಯಾರೋ ಇಂಥ ವಯಸ್ಸಾದವ್ರು ಬಂದಾರ ಮ್ಯಾಲ್ ಬಿಟ್ರೆ ಅವ್ರು ಉಳಿತಾರ? ಮಾಡೋದ್ ಮಾಡ್ತೀರಾ, ನೀಟಾಗಿ ಮಾಡ್ಬಾರ್ದು.
ಯಾರು?
ಇಲ್ಲ, ಈಗ ಇದ ಎಂತ ಇದು ಕಟ್ಟೋದು, ಬಡ್ದು ಕಟ್ಟೋದು.
ಸ್ವಾಮಿ ಹೋಗೋಣ ಈಗ. ಈಗೆಲ್ಲ ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ರಂತೆ.